Hi friends, welcome back our YouTube channel PremaSquare. So ಇವತ್ತಿಂದ ಡೇ ಹೇಗಿತ್ತು ಅಂತ ನಿಮ್ಗೆ ಹೇಳ್ತೀನಿ. ಆಲ್ರೆಡಿ ನೈಟ್ ಆಗಿದೆ, ಸೆವೆನ್ ತರ್ಟಿ ಆಗಿದೆ. ಸೊ ಬೆಳಗ್ಗಿಂದ ಸ್ವಲ್ಪ ಬ್ಯುಸಿ ಇದೆ ಗೈಸ್, ಯಾಕಂದರೆ ನಮ್ಮ ಮನೆಗೆ ಆ, ಆ, ಒಬ್ಬ ಅಪ್ಪಾಜಿಯವರು ಬಂದಿದ್ರು, ಗುರುಗಳು. ಸೊ ಹಾಗಾಗಿ ಅವರಿಗೆ ನಾವು ಪ್ರಸಾದ ವ್ಯವಸ್ಥೆ ಮಾಡಿದ್ವಿ. ನೆಕ್ಸ್ಟ್ ಹಾಗೆ ಗೆಸ್ಟ್ ಕೂಡ ಬಂದಿದ್ದರು, ಅವರಿಗೆ ಕೂಡ ನಾವು ನಾಷ್ಟದ ವ್ಯವಸ್ಥೆ ಮಾಡಿದ್ವಿ ಬೆಳಗ್ಗೆ. ಸೊ ಹಾಗಾಗಿ ಸ್ವಲ್ಪ ಲಾಗ್ ಮಾಡೋಕ್ಕಾಗಲಿಲ್ಲ ನಾನು ಗೈಸ್. ಏ ಇವತ್ತಿನ ಟಾಪಿಕ್ ಏನಂದರೆ, ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಏನೇನೆಲ್ಲ ಆಯಿತು, ಏನೇನೆಲ್ಲ ಕಲಿತೆ ಅನ್ನೋದು ಆ, ಈ ಲಾಗ್ ಆಗಿರುತ್ತೆ. ಸೊ ನಾಳೆ ಇನ್ನೂ ಒಂದು ಫೈವ್ ಅವರ್ಸ್ ಆದರೆ ಯಪ್ಪ two thousand twenty six guys. So ಯಾರೆಲ್ಲ ಎಕ್ಸೈಟ್ ಆಗಿರಿ ಕಮೆಂಟ್ ಮಾಡಿ. ಹಾಗೆ ಸ್ಟಾರ್ಟ್ ಮಾಡೋಣ. ಇವತ್ತಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ ಹೇಗಿರುತ್ತೆ, ಹೇಗಿತ್ತು ನಂದು, ಆಮೇಲೆ ಏನೇನೆಲ್ಲ ಆಯ್ತು ಅನ್ನೋದು ಹೇಳ್ತೀನಿ ಗೈಸ್. ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. Actually two thousand twenty five ಹೇಗಿತ್ತು ಅಂದರೆ ತುಂಬ ತುಂಬ ಖುಷಿಯಾಗಿತ್ತು. ಹೋ ಹೋದ ವರ್ಷ ನಾನು ಜನವರಿ ಜನವರಿಯಲ್ಲಿ ನ್ಯೂ ಇಯರ್ನ ಸೆಲೆಬ್ರೇಷನ್ ಮಾಡಿಕೊಂಡು, ಸೊ ಒಂಥರ ಚೆನ್ನಾಗಿತ್ತು. ಆ, ಖುಷಿ ದಿನಗಳು ತುಂಬ ಇದ್ದವು. ಹೇಳಬೇಕಂದ್ರೆ ಈ ವರ್ಷದಲ್ಲಿ ಆ, ನಮ್ಮ ಮನೆಗೆ ಒಂದು ಪಾಪುವಿನ ಆಗಮನ ಆಗಿದೆ. ಆ, ನಮ್ಮ ಅಣ್ಣ ಮತ್ತು ಅಂದರೆ ನಮ್ಮ ನೆಗೆಣಿದು, so sister in law. So ಅವಳಿಗೆ ಒಂದು ಹೆಣ್ಣು ಮಗುವಾಗಿದೆ. ಆ, ಒಂದು ಮಹಾಲಕ್ಷ್ಮಿ ಬಂದಿದ್ದಾಳೆ ಈ ವರ್ಷದಲ್ಲಿ. ಹಾಗೆ ನಾನು ಫೆಬ್ರವರಿಯಲ್ಲಿ ನಾನು ಆ್ಯಕ್ಚುಲಿ ಮಾರ್ಚ್ ಮತ್ತು ಏಪ್ರಿಲ್ವರೆಗೂ ನಾನು ಟೀಚಿಂಗ್ ಮಾಡೋಕ್ಕೆ ಹೋಗ್ತಿದ್ದೆ. ಮುಂದೆ ನಾನು ಮೇ ಹಾಲಿಡೇ ಬಿಡೋಣ ನಾನು ರಿಸೈನ್ ಮಾಡಿದೆ. ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಫಸ್ಟ್ ನಾನು ಮೇ ಒಳಗೆ ಹೋಗಿದ್ದೆ ನನ್ನ ತವ್ರ ಮನೆಗೆ. ಸೊ ಅಲ್ಲಿ ಕೂಡ ಜಾತ್ರೆ ಇತ್ತು. ಹಾಗಾಗಿ ಜಾತ್ರೆ ಹೋಗಬೇಕು ಅಂತ ನನ್ನ ಅಕ್ಕನ ಜೊತೆ, ನಮ್ಮ ತಂಗಿ ಜೊತೆ, ನಮ್ಮ ಅಮ್ಮನ ಜೊತೆ, ಹಾಗೆ ನನ್ನ ಹೋಲ್ ಫ್ಯಾಮ್ಲಿ ಜೊತೆ ನಾನು ಅಲ್ಲಿ ಸೆಲೆಬ್ರೇಷನ್ ಚೆನ್ನಾಗಿ ಎಂಜಾಯ್ ಮಾಡಿದೆ ಜಾತ್ರೆಯಲ್ಲಿ. ನೆಕ್ಸ್ಟ್ ಅಲ್ಲಿಂದ ಆದರೆ ಜೂನ್ ಜುಲೈಯಲ್ಲಿ ಸ್ವಲ್ಪ ಸೊ ಅದು ಇದು ಫಂಕ್ಷನ್ಗಳು, ಹಾಗೆ ಆ, ಖುಷಿ ವಿಚಾರಗಳು. ಸೊ ಏನೋ ಒಂಥರ ಈ ವರ್ಷ ತುಂಬ ಅಂದರೆ ತುಂಬ ಖುಷಿಯಾಗಿ ದಿನ ಇದೆ. ಸೊ ಅದು ಮುಗಿಸ್ಕೊಂಡು ನೆಕ್ಸ್ಟ್ ನಾನು ನಾ ಆಗಸ್ಟಲ್ಲಿ ಸೆಪ್ಟೆಂಬರಲ್ಲಿ ಅಲ್ಲಿ ಕೂಡ ನಾನು ಸ್ವಲ್ಪ ಮನೆಯಲ್ಲಿ ಫೋರ್ ಮಂತ್ದೇ ಚೋರ್ ಚೋಳಿ ಇರುತ್ತಲ್ಲ, ಅದು ಕೂಡ ಮುಗೀತು ನಮ್ಮದು ನೆಗೆಣಿದು. ಸೊ ಹಾಗಾಗಿ ಅದು ಕೂಡ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಇದೆಲ್ಲ ಲಾಗ್ ಮಾಡಬೇಕಾಗಿತ್ತು ಆ್ಯಕ್ಚುಲಿ. ಸೊ ಒಂದು ಸ್ವಲ್ಪ ಬ್ಯುಸಿ ಇರೋದ್ರಿಂದ, ಆ, ಏನೋ ಒಂದು ಇದು ಇರೋದ್ರಿಂದ ನಾನು ಯಾವುದೂ ಲಾಗ್ ಮಾಡೋಕ್ಕಾಗಿಲ್ಲ. ಹಾಗೆ ನಂದು ಇನ್ನೊಂದು ಕಾರಣ ಏನಂದರೆ, ನನ್ನ ಮೊಬೈಲ್ ಹ್ಯಾಂಗ್ ಆಗಿತ್ತು ಗೈಸ್. ಸ್ಟೋರೇಜ್ ಫುಲ್ ಆಗಿ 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 ಸ್ಟ್ರಕ್ ಆಗ್ತಾಯಿತ್ತು. ಏನು ಜಾಸ್ತಿ ವರ್ಕ್ ಆಗ್ತಾ ಇರಲಿಲ್ಲ. ಒಂದು ಕಾಲ್ ಮಾಡಬೇಕಂದ್ರೂ ಕೂಡ ಆ, ಜಾಸ್ತಿ ಪ್ರೆಸ್ ಮಾಡಿ ಆಮೇಲೆ ಕಾಲ್ ಹೋಗ್ತಿತ್ತು. ಸೊ ಹಾಗಾಗಿ ನಾನು ಏನು ಮಾಡಿದೆ, ಮೊದಲೆಲ್ಲ ನನ್ನ ಮೊಬೈಲ್ನಲ್ಲಿರುವಂಥ ಎಲ್ಲ ಫೋಟೋಸ್ ಆಗಿರ್ಬೋದು, ವಿಡಿಯೋಸ್ ಆಗಿರೋ ಎಲ್ಲನೂ ನಾನು ಲ್ಯಾಪ್ಟಾಪ್ಗೆ ಹಾಕಿದೆ. ಆಮೇಲೆ ನಾನು ವಿಡಿಯೋಸ್, ಆಮೇಲೆ ಫೋಟೋಸ್ ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ. ನೆಕ್ಸ್ಟ್ ಅಲ್ಲಿಂದ ಬಂದರೆ ನವೆಂಬರ್. ನವಂಬರಲ್ಲಿ ಹೇಗಿದೆ ಅಂದರೆ, ಮತ್ತೆ ಹೊಳ್ಳೆ ನಾನು ಯೂಟ್ಯೂಬ್ಗೆ ಮತ್ತೆ ನಾನು ಭೇಟಿ ಮಾಡಿದೆ ಅಂದ ಭೇಟಿ ಮಾಡಿದೆ ಅಂದರೆ ಲೈವ್ನ ಸ್ಟಾರ್ಟ್ ಮಾಡಿದೆ. ಸೊ ಅಲ್ಲಿ ಕೂಡ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು, ಎಲ್ಲರೂ ಕೂಡ ಚೆನ್ನಾಗಿ ಬರ್ತಾಯಿದ್ರು. ಮತ್ತು ನನಗೆ ಈಗ ಒನ್ ಒನ್ ಮಂತ್ ಆಯ್ತು ನನಗೆ ಲೈವ್ಗೆ ಮತ್ತೆ ಬರೋಕ್ಕಾಗಿಲ್ಲ. ಸೊ ತುಂಬ ಅಂದರೆ ತುಂಬ ಖುಷಿ ಆಯಿತು. ತ್ರೀ ಫೋರ್ ತ್ರೀ ಫೋರ್ ಸಾವಿರ ಮಂದಿ, ಮೂರು ನಾಲ್ಕು ಸಾವಿರ ಮಂದಿ ನನ್ನ ಲೈವ್ನ ನೋಡ್ತಾಯಿದ್ರು, ಕಾಮೆಂಟ್ ಮಾಡ್ತಾಯಿದ್ರು, ಒಂದು ಖುಷಿ ವಿಚಾರನ ಹಂಚ್ಕೋತಿದ್ರು ಅವರು ಕೂಡ. ನಾನು ಒಂದು ಖುಷಿ ವಿಚಾರ, ನಂದು ಟಾಪಿಕ್ ಬಿಗ್ ಬಾಸ್ ಬಗ್ಗೆ ಆದರೆ ಒಂದು ಫಿಫ್ಟಿ ಪರ್ಸೆಂಟ್ ಬಿಗ್ ಬಾಸ್ ಬಗ್ಗೆ ಮಾತಾಡ್ತಿದ್ವಿ, ಇನ್ನು ಫಿಫ್ಟಿ ಪರ್ಸೆಂಟ್ ನಾನು ಒಂದು ಅದು ಇದು ಫ್ಯಾಮ್ಲಿ ಏನೋ ಒಂದು ಕಷ್ಟದ ವಿಚಾರಗಳನ್ನು ಮಾತಾಡ್ತಿದ್ವಿ. ಅವ್ರು ಕಮೆಂಟ್ ಮಾಡಿದ್ದಕ್ಕೆ ನಾನು ಆನ್ಸರ್ ಮಾಡ್ತಿದ್ದೆ. ಸೊ ಅದು ಒಂಥರ ಖುಷಿ ಇತ್ತು. Daily okay seven ಓ ಕ್ಲಾಕ್ ಆದರೆ ಲೈವ್ ಹೋಗಬೇಕು, ಓಕೆ ಸೆವೆನ್ ತರ್ಟಿ ಆಯ್ತಂದರೆ oh my god seven thirty ಆಗಿದೆಯಲ್ಲ, ಆದಷ್ಟು ಲೈವ್ಗೆ ಹೋಗಬೇಕಲ್ಲ ಅಂತಂದು ಹಿಂಗೆ ಅನಿಸ್ತಿತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನನ್ನ ಬರ್ಡೇ ಕೂಡ ಮುಗೀತು ನವಂಬರಲ್ಲಿ. ಅದು ಕೂಡ ಚೆನ್ನಾಗಿ ಸೆಲೆಬ್ರೇಷನ್ ಆಯಿತು. ನೆಕ್ಸ್ಟ್ ಡಿಸೆಂಬರ್, ಡಿಸೆಂಬರಲ್ಲಿ ಬಂದರೆ ನಂದು ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಅದು ಕೂಡ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಈಗೆಲ್ಲ ಚೆನ್ನಾಗಿದೆ ಸಖತ್. ಆಮೇಲೆ ಇನ್ನೊಂದು ಏನಂದರೆ ಗೈಸ್, ನಾನು ಒಂದು ಹೊಸ ಹೆಜ್ಜೆ ಇಡ್ತಾ ಇದ್ದೀನಿ. ಅಂದರೆ ಒಂದು ಹೊಸದು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದೇನೆಂದರೆ ಆರಿ ವರ್ಕ್ ಹಾಕೋದು. ಸೊ ಅದ್ರದ್ದು ಕ್ಲಾಸಸ್ ಸ್ಟಾರ್ಟ್ ಆಗಿದೆ, ಅಲ್ಲಿ ಕೂಡ ಹೋಗ್ತಾ ಇದ್ದೀನಿ. ನಿಮ್ದು ಯಾವುದಾದ್ರೂ ಬ್ಲೌಸ್ ಇದ್ದರೆ ನನಗೆ ಹೀಗೆ ಹೇಳಿ ಗೈಸ್, ನಾನು ಕೂಡ ಆರಿ ವರ್ಕ್ ಹಾಕ್ತಾ ಇದ್ದೀನಿ. ಅಷ್ಟೇ. ಇವು ಈ ಒಂದು ವರ್ಷ ತುಂಬ ಅಂದರೆ ತುಂಬ ಕಲ್ತಿದ್ದೀನಿ, ಹಾಗೆ ತುಂಬ ಖುಷಿಯಾಗಿ ಪಟ್ಟಿರೋಂಥ ಈ ವರ್ಷ. ಎಲ್ಲಾದರೂ ಒಂದು ಕಹಿ ಇರೋದೇ, ಬಟ್ ಆದರೂ ಕೂಡ ತುಂಬ ಖುಷಿ ಅಂದರೆ ತುಂಬ ಖುಷಿಯಾಗಿದ್ದೀನಿ ಗೈಸ್. ಆಮೇಲೆ ಇನ್ನೊಂದು ಹೇಳಬೇಕಂದ್ರೆ ಈ ವರ್ಷ ಕಲ್ತಿದ್ದಂದರೆ ಏನಾದರೂ ಲೈಫಲ್ಲಿ ಹೇಗಿದೆ ಅಂದರೆ, ನಾನು ರಿಸೈನ್ ಸ್ಕೂಲ್ ರಿಸೈನ್ ಮಾಡಿದ್ಮೇಲೆ ಆಮೇಲೆ ಟೂ ಮಂತ್ ಏನು ಅನ್ನಿಸ್ಲಿಲ್ಲ ನನಗೆ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ತುಂಬ ಬೋರಿಂಗ್ ಆಗ್ತಾಯಿತ್ತು. ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ಟೆ. ಸೊ ಜಾಸ್ತಿ ಮೊಬೈಲ್ ಯೂಸ್ ಮಾಡೋದಾಯಿತು. ಗೈಸ್, ಸ್ಟೋರೇಜ್ ಫುಲ್ಲಾಗಿ ಆಟೋಮೆಟಿಕ್ ಇದಾಗ್ತಾಯಿದೆ ಫೋನು, ಆದರೂ ಕೂಡ ಓಕೆ ಮಾತಾಡೋಣ ಇನ್ನೂ ಟೂ ಮಿನಿಟ್ಸ್. ಸೊ ಏನೋ ಹೇಳ್ತಾ ಇದ್ದಲ್ವ, ಓಕೆ ಸ್ಕೂಲ್ ಡೇಸ್. ಸ್ಕೂಲ್ ಬಿಟ್ಟ ಮೇಲೆ ಹೇಗಾಯ್ತಂದರೆ ತುಂಬ ಅಂದರೆ ತುಂಬ ಬೋರಿಂಗ್ ಆಯಿತು. ಟೂ ಮಂತ್ಸ್ ಏನು ಅನಿಸ್ಲಿಲ್ಲ. ಆಮೇಲೆ ತುಂಬ ಅಂದರೆ ತುಂಬ ಬರೇ ಮೊಬೈಲ್ ನೋಡೋದಾಯಿತು. ಆಮೇಲೆ ಹೆಡ್ಡೇಕ್ ಆಗ್ತಾಯಿತ್ತು. ಸೊ ಸ್ಕೂಲಿಗೆ ಹೋಗ್ತಾ ಇರುವಾಗ ಹೆಂಗಾಗ್ತಿತ್ತು, ಬರೆಯೋದು, ಆಮೇಲೆ ಏನಾದರೂ ಚೆಕ್ಕಿಂಗ, ನೆಕ್ಸ್ಟ್ ಹೋಮ್ವರ್ಕ್ ಏನು ಕೊಡ್ಬೇಕು ನಾಳೆ ಮಕ್ಕಳಿಗೆ ಅನ್ನೋದು ಈ ಥರ ಇತ್ತು ಮೈಂಡ್ ಒಳಗೆ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಬರೇ ಮೊಬೈಲ್ ಗೈಸ್, ರೀಲ್ಸ್ ನೋಡೋದು, ನೆಕ್ಸ್ಟ್ ಬರೇ ಮೊಬೈಲ್, ಅದು ನೋಡಿದೆ ಇದು ನೋಡಿದೆ, ಲಾಗ್ ನೋಡಿದೆ, ಸೊ ಇದೇ ಆಗಿಬಿಟ್ಟಿದೆ. ಈ ವರ್ಷ ಆದ್ರೂ ಮತ್ತೆ ಹೊಳ್ಳೆ ನಾನು ಏನಾದರೂ ರೀ ಕ್ರಿಯೇಟ್ ಮಾಡೋದಾಗಲಿ, ಹಾಗೆ ರೀಜಾಯ್ನ್ ಆಗೋದಾಗಲಿ ಅಂದ್ಕೊಂಡೀನಿ ಆಗಬೇಕಂತ. ಸೊ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ಹಾಗೆ ಲಾಗ್ ಕೂಡ ನಾನು ಮಾಡಿ ಹಾಕ್ತೀನಿ, ಅದು ಕೂಡ ಸಪೋರ್ಟ್ ಮಾಡಿ. ಇಷ್ಟೇ ಗೈಸ್. ಏನಾದರೂ ನಿಮ್ಗೆ ಒಂದು ಸಜೆಷನ್ ಅಂದರೆ, ಟೂ ತೌಸಂಡ್ ಟ್ವೆಂಟಿ ಫೈವ್ ನಾ ಕಲ್ತಿರೋದೇನೆಂದರೆ, ನೀವು ಏನಾದರೂ ಒಂದು ಕೆಲಸ ಮಾಡ್ತಾಯಿದ್ರಂದರೆ ನೆಕ್ಸ್ಟ್ ನೀವು ಜಾಯಿನ್ ಆಗಲಿ, ಯಾವುದೇ ಒಂದು ವರ್ಕಲ್ಲಿ, ಈ ಬಿಸ್ನೆಸ್ಸೇ ಆಗಲಿ, ಆಮೇಲೆ ಏನೇ ಆಗಲಿ, ನಿಮ್ಗೆ ಅಲ್ಲಿ ಕಷ್ಟ ಅನ್ನಿಸ್ತಿದ್ರು ಬಿಟ್ಟು ಮತ್ತೊಂದು ಕಡೆ ಆದ್ರೂ ಜಾಯ್ನ್ ಆಗಿ ಬೇರೆ ಕೆಲಸನೂ ಮಾಡಿ, ಆ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡಿ. ಸೊ ಬಿಡೋಕೆ ಹೋಗಬೇಡಿ ಪರ್ಮನೆಂಟು. ಯಾಕಂದರೆ ನಮಗೆ ಬಿಟ್ರೂ ಹೇಗಿದೆ ಅಂದರೆ ಸ್ವಲ್ಪ ಬೇರೆ ಬರೇ ಮೊಬೈಲ್ ನೋಡೋದು ಅಲ್ಲಿ ಇಲ್ಲಿ ವೇಸ್ಟ್ ಆಫ್ ಟೈಮ್ ಆಗುತ್ತೆ. ಸೊ ನೀವು ಎಲ್ಲಾದರೂ ಒಂದು ಕೆಲ್ಸಕ್ಕೆ ಹೊಂಟ್ರೆ ನಿಮ್ಗೆ ಅಲ್ಲಿ ಜವಾಬ್ದಾರಿ ಇರುತ್ತೆ. ಸೊ ನಿಮಗೆ ಅಲ್ಲಿ ಖುಷಿನೂ ಸಿಗುತ್ತೆ. ಸೊ ಟೈಮ್ ಹೆಂಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ಪ್ಲೀಸ್ ಎಲ್ಲರಿಗೂ ಇದೊಂದು ಸಜೆಷನ್ ಅಂದರೆ, ಏನೇ ಒಂದು ಕೆಲಸ ಮಾಡ್ತಾಯಿರಲಿ, ಏನೇ ಮಾಡಲಿ, ಕಂಟಿನ್ಯೂ ಮಾಡಿ, ಯಾರೂ ಮನೆ ಕೂ ಕೂಡಬೇಡಿ. ನೆಕ್ಸ್ಟ್ ಅಷ್ಟೇ ಗೈಸ್. ಈ ವರ್ಷ ನಾನು ಆಮೇಲೆ ಖುಷಿ, ಯಾವುದೇ ಒಂದು ಚಿಕ್ಕ ಪುಟ್ಟ ಖುಷಿ ಆದ್ರೂ ತುಂಬ ಖುಷಿ ಪಡಿ. ನೆಕ್ಸ್ಟ್ ಹಾಗೆ ಸರ್ಪ್ರೈಸ್ನ ಕೊಡ್ತಾ ಇರ್ರಿ. ನೆಕ್ಸ್ಟ್ ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋತಾ ಇರ್ರಿ. ಯಾವುದಾದ್ರೂ ಒಂದು ದಿನ ಅಲ್ಲಿ ನಿಮ್ಮ ಫ್ಯಾಮ್ಲಿ ಜೊತೆ ಔಟ್ಸೈಡ್ ಹೋಗಿ ಸ ಎಂಜಾಯ್ ಮಾಡಿ. ಎಲ್ಲ ಕೆಲಸ ಅಂತೂ ಇದ್ದಿದ್ದೇ ಗೈಸ್, ದಿನ ನಾವು ಕೆಲಸ ಇರೇ ಇರುತ್ತೆ. ಸೊ ನಿಮ್ಮ ಫ್ಯಾಮ್ಲಿ ಜೊತೆ ಹೋಗಿ ಒಂದು ಸ್ವಲ್ಪ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಸೊ ಅಷ್ಟೇ ಗೈಸ್, ಎಲ್ಲರೂ ಚೆನ್ನಾಗಿರ್ರಿ. ಹಾಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ನನಗೆ ಟ್ವೆಂಟಿ ಒನ್ ಕೆ ಆಗಕ್ಕೆ ಬರ್ತಾ ಇದೆ. ಸೊ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಿ, thank you so much. ಇನ್ನೊಂದು ರಿಕ್ವೆಸ್ಟ್ ಗೈಸ್, ಸ್ವಲ್ಪ ಡಯಟ್ ಮಾಡೋಕ್ಕೆ ಏನಾದರೂ ಸಜೆಷನ್ ಇದ್ದರೆ ನನಗೆ ಹೇಳಿ. ಏನಾದರೂ ಡಯಟ್ ಮಾಡೋಕ್ಕೆ ಈ ಫುಡ್ ಆರ್ಗ್ಯಾನಿಕ್ಕಾಗಿ ಫುಡ್ ತಿಂದರೆ, ಆಮೇಲೆ ಈ ಈ ಥರ ನಾವು ಏನೋ ಜೀರಿಗೆ ಆಗಿರ್ಬೋದು, ಅಜ್ವೈನ್ ಆಗಿ ಏನೋ ಹಾಕೊಂಡು. ಓಕೆ ಗೈಸ್, ಲಾಸ್ಟ್ ಹೇಳೋದು ಇದೊಂದೇ, ಎಲ್ಲರೂ ಚೆನ್ನಾಗಿರಿ, ಖುಷಿಯಾಗಿರಿ. ಹಾಗೆ ನನ್ನ ಲಾಗ್ ನೋಡ್ತಾ ಇರಿ, ಆದಷ್ಟು ನನ್ನ ಲಾಗಿಗೆ ಲೈಕ್ ಮಾಡ್ತಾಯಿರಿ, ಶೇರ್.